Muddu Sose ಮುದ್ದು ಸೊಸೆ.
ಅಯ್ಯೋ ಪಾಪಿ, ಯಾಕ್ಲ ಹಿಂಗ್ ನನ್ನ ಹೊಟ್ಟೆ ಉರಿಸ್ತಾ ಇದ್ಯಾ? ಇಂಥ ಕೆಲ್ಸ ಮಾಡಕ್ಕೆ ನಿಂಗೆ ಹೆಂಗಾನ ಮನ್ಸ್ ಬಂತು ಸುಭಾಸ? ತಮ್ಮ ಅಂತ ನಿನ್ನ ಈಟೊಂದ್ ನಂಬಿ ಪತ್ರ ನಿನಗ್ ಜವಾಬ್ದಾರಿ ಕೊಟ್ಟವನೆ, ಅವನ್ಗೆ ಮೋಸ ಮಾಡ್ತೀಯನ್ಲ?
ಹಟ್ಟಿಲಿ ಎಲ್ಲರೂ ನಿನ್ನ ಶಾನೆ ಒಳ್ಳೆ ಹುಡ್ಗ, ಇನ್ನು ಚಿಕ್ಕವನು ಏನು ತಿಳಿಯಕ್ಕಿಲ್ಲ ಅನ್ಕೊಂಡಿದ್ರು. ಹ್ಮ್ ಅಂತದ್ರಲ್ಲಿ ಇಂಥ ಕೆಲ್ಸ ಮಾಡೋದು ಎಷ್ಟ್ ಸರಿ ಹೇಳು?
ಇವತ್ತು ಇದ್ಯಾ ಇವನ್ ಲೆಕ್ಕವ ಇಂಚಿಂಚು ನೋಡಿರೋದಕ್ಕೆ ಇವ್ನ್ ನಮ್ಗೆ ಸುಳ್ಳು ಲೆಕ್ಕ ಬರ್ದು ಯಾಪಾಟಿ ಮೋಸ ಮಾಡವನೆ ಅಂತ ಗೊತ್ತಾಯ್ತು. ಇದ್ಯಾ ನೋಡ್ದಲೇ ಎದ್ದಿದ್ರೆ ಇವ್ನ್ ನಮ್ಗೆ ಹಂಗೆ ಯಾ ನಂಬಿಕೆ ದ್ರೋಹ ಮಾಡ್ತಲೇ ಇರೋನು. ನೋಡ್ತಾ ಇದ್ರ ಹಂಗೆ.
ಅಂತಮ್ಮ ಬೇಡ, ಹೊಸಿ ಸಮಾಧಾನ ಮಾಡ್ಕೋ.
ಇಲ್ಲ ಸುಭಾಸ, ನೀನ್ ಇಂಥ ಕೆಲ್ಸ ಮಾಡ್ತೀಯ ಅಂತ ನನ್ ಕನ್ಸಲ್ಲ ಅನ್ಕೊಂಡಿರ್ಲಿಲ್ವಲ್ಲ. ಮಾತಾಡ್ಲಾ, ಎಲ್ರಿಗೂ ಮೋಸ ಮಾಡಕ್ ನಿನ್ಗೆ ಹೆಂಗಾನ ಮನ್ಸ್ ಬಂತು?
ಚಿಕ್ಕವ, ಇನ್ ವಸಿದಿಂದಲೇ ಇವನ್ ಮದ್ವೆ ಐತೆ ಅನ್ನೋ ಕಾರಣಕ್ಕೆ ಇವನ್ ಸುಮ್ಕೆ ಬಿಟ್ಟಿದ್ದೀನಿ. ಹೋಗಿದ್ರೆ ಅಪ್ಪ ಇವನ್ ಮುಂದ್ಗುಟ್ಟೆ ನಿಲ್ಸಿ ಇವನ್ನ ಸಿಗು ತೋಣ ಕಟ್ಬಿಡ್ತಾ ಇದ್ದೆ. ಇನ್ನೊಂದ್ ಕಿತ ಇವನ್ ಕಡೆಯಿಂದ ಏನಾದ್ರೂ ಈ ತರ ಕೆಲ್ಸ ಆಯ್ತು ಅಂತಂದ್ರೆ ನಾನ್ ಮಾತ್ರ ಸುಮ್ಕೆ ಇರಕ್ಕಿಲ್ಲ. ಇನ್ಮೇಕಾದ್ರೂ ನೆಟ್ಟಕ್ ಬದುಕಕ್ಕೆ ನೀನ್ ಹೇಳ್ ಚಿಕ್ಕವ. ಬರ್ಲಾ?
ನೋವಾಯ್ತೈತೇನ್ಲ?
ಅಲ್ಲ ಸುಭಾಸ, ಯಾವಾಗ್ಲೂವೆ ಇಂಥ ವಿಷಯದಲ್ಲಿ ಸ್ಯಾನೆ ಹುಷಾರಾಗಿರ್ತಿದ್ದೆ ತಾನೆ, ಈ ಕಿತ ಏನಾಯ್ತ್ಲಾ?
ಈಟ್ ದಿನ ನನ್ ಮ್ಯಾಗಿದ್ದಿದ್ದ ನಂಬಿಕೆಯಿಂದ ಯಾರು ಲೆಕ್ಕ ಪರೀಕ್ಷೆ ಮಾಡ್ತಿರ್ಲಿಲ್ಲ. ಒಂದ್ ವೇಳೆ ಮಾಡಿದ್ರುವೆ ಆಟ್ ಸುಲಭವಾಗಿ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಆ ಮೂರಡಿ ಆ ಮೂರಡಿ ನನ್ ಜಾತಕ ಜಾಗಾಡವಳೆ ಅಂದ್ರೆ ಇದನ್ನ ಕಂಡಿಡಿಲೇಬೇಕು ಅಂತ ಪಣ ತೊಟ್ ಮಾಡಿರೋ ಕೆಲ್ಸನೇ ಇದು.
ಸದ್ಯಕ್ಕೆ ನಿನ್ ಮದ್ವೆ ಇರೋ ಕಾರಣಕ್ಕೆ ಈ ವಿಷಯ ಇಲ್ಗೆ ಮುಗೀತು. ಇಲ್ಲ ಏನಾರ ಅಪ್ಪಂಗೋ ದೊಡ್ಡಪ್ಪಂಗೋ ಈ ವಿಷಯ ಗೊತ್ತಾಗ್ಬಿಟ್ಟಿದ್ರೆ ನಿನ್ ಕತೆ ಅಷ್ಟೇಯ.
ತಿನ್ನಕ್ ಅನ್ನ ಇಲ್ದಿದ್ದವಳನ್ನ ಕರ್ಕೊಂಬಂದು ಈ ಮನೆ ಸೊಸೆ ಮಾಡ್ದೆ. ನಾನ್ ಏಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ತಾಳೆ ಅನ್ಕಂಡೆ. ಮೂರಡಿ ಅವಳ ಬುದ್ಧಿನ್ ತೋರ್ಸೇ ಬಿಟ್ಲು. ನನ್ ಮಗನ್ ವಿರುದ್ಧ ನಿನ್ ಗಂಡನ್ ಎತ್ಕಟ್ಟಿ ಅವನು ಕಪಾಳ ಕೊಡಿಯೋಂಗ್ ಮಾಡಿದ್ಯಾ ಅಲ್ವಾ? ನಿನ್ನನ್ನಂತೂ ಸುಮ್ನೆ ಬಿಡಕ್ಕಿಲ್ಲ. ನನ್ ಮಗನ್ ಮದ್ವೆ ಒಂದು ಮುಗಿಲಿ, ಇವತ್ ಯಾರ್ ನಿನ್ನ ವಿರುದ್ಧ ನಿಂತು ಬೊಗಳ್ತಾ ಇದಾರೋ ಅವ್ರನ್ನೆಲ್ಲ ಬೀದಿಗ್ ನಿಲ್ಲಿಸ್ತೀನಿ.
ಗೌಡ್ರೆ, ಸುಭಾಷ್ ಅಣ್ಣನ್ ತಾವ ಮಾತಾಡಿದ್ರ? ಅವ್ರು ಏನು ಹೇಳಿದ್ರು? ಗೌಡ್ರೆ, ನಿಮ್ಮನ್ನೇ ಕೇಳ್ತಾ ಇರೋದು, ಅವ್ರು ಏನು ಹೇಳಿದ್ರು?
ಆ ಲೆಕ್ಕನೆಲ್ಲ ತಪ್ಪಾಗಿ ಬರ್ದು ಆ ಕಾಸ್ನೆಲ್ಲ ತಗೊಂಡಿರೋದು ನಮ್ ಸುಭಾಸನೆಯ.
ಅಂದ್ರೆ ಗೌಡ್ರೆ, ನೀವು ಸುಭಾಷ್ ಅಣ್ಣನ್ ಮೇಲೆ ಕೈ ಮಾಡಿದ್ರ?
ಅವ್ನ್ ಮಾಡಿರೋ ಕೆಲ್ಸಕ್ಕೆ ಕೈ ಮಾಡ್ದೆ ಮುದ್ ಮಾಡಾರೆ. ಅದುವೇ ನಮ್ ಲೆಕ್ಕಾಚಾರನ ಎದುರಿಸಿ ಈಟೆಲ್ಲ ಮಾಡವನೆ. ನಿಂಗೆ
ಗೌಡ್ರೆ, ಸಮಾಧಾನ ಮಾಡ್ಕೊಳ್ಳಿ. ಗೌಡ್ರೆ, ದುಡ್ಡಿನ ವ್ಯವಹಾರದಲ್ಲಿ ಒಂಚೂರು ವ್ಯತ್ಯಾಸ ಆಯ್ತದೆ ಹಂಗಂತ ಹೇಳ್ಬಿಟ್ಟು ನೀವು ತಾಳ್ಮೆ ಕಳ್ಕೊಂಡು ಅವ್ರ ಮೇಲೆ ಕೈ ಮಾಡಿದ್ರೆ ಆದತ್ತೆ? ಒಂಚೂರ್ ಬುದ್ಧಿ ಹೇಳಿದಿದ್ರೆ ಆಯ್ತಿರ್ಲಿಲ್ವೇ?
ನಂಗೆ ದುಡ್ಡು ಮುಖ್ಯ ಅಲ್ಲ ಕಣಮ್ಮೆ, ಆದ್ರೆ ಅವನ ಮ್ಯಾಗೆ ಈಟೊಂದು ನಂಬಿಕೆ ವಿಶ್ವಾಸ ಮಾಡ್ಕೊಂಬಿಟ್ಟಿದ್ದು. ನಂಬಿಕೆ ದ್ರೋಹ ಮಾಡ್ಬಿಟ್ನಲ್ಲ, ಅದು ನಮ್ಮ ಕೈಲಿ ಸಹಿಸಕ್ಕಾಗ್ಲಿಲ್ಲ. ನೋಡಮ್ಮೆ, ದೂರದವ್ರು ಯಾರೋ ತಪ್ಪು ಮಾಡಿದಿದ್ರೆ ನಂಗೆ ಈಟೊಂದು ನೋವಾಯ್ತಾ ಇರಲಿಲ್ಲ. ಆದ್ರೆ ಸ್ಯಾನೆ ನಾವು ಯಾರ ಮೇಲೆ ನಂಬಿಕೆ ಇಟ್ಟಿರ್ತೀವೋ ಅವರೇ ನಮಗೆ ನಂಬಿಕೆ ದ್ರೋಹ ಮಾಡಿದಾಗ ಸ್ಯಾನೆ ನೋವಾಗ್ತದ ಕಣಮೆ. ಈಗ ಏನಾದ್ರೂ ನೀನೇನಾದ್ರೂ ನನಗೆ ಗೊತ್ತಿಲ್ದಂಗೆ ತಪ್ಪು ಮಾಡ್ದೆ ಅಂತ ಇಟ್ಕೋ, ಪ್ರಾಣನೇ ಹೊಂಟೋಯ್ತದೆ. ಅದಕ್ಕೆ ನಂಗೆ ಆಟೋದ ಕೋಪ ಬಂದಿದ್ದು, ಆಟೋದ ಮನ್ಸಿಗೆ ನೋವಾಗಿದ್ದು.
ಗೌಡ್ರೆ, ನಿಮ್ ನೋವು ಏನು ಅಂತ ನನಗ್ ಅರ್ಥ ಆಯ್ತದೆ. ಆದ್ರೆ ಕೋಪನೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅಲ್ವೇ?
ಅವನ್ಗೇನಾದ್ರೂ ದುಡ್ಡಿನ ಅವಶ್ಯಕತೆ ಇದ್ದಿದ್ರೆ ಬಾಯ್ ಬಿಟ್ಟು ನನ್ನ ಹತ್ರ ಕೇಳ್ಬೇಕಾಗಿತ್ತು ಕಣಮ್ಮೆ.
ಇನ್ನು ಏಳ್ ದಿನ ಅಂತ ನಿಮ್ ತವ ಮಾವನ್ ತವ ಅವ್ರ ಕೈ ಚಾಚ್ಕೊಂಡ್ ನಿಂತ್ಕೊಳಕ್ ಆದತ್ ಹೇಳಿ.
ಹಂಗಂತನ್ಬಿಟ್ಟು ಸುಳ್ಳು ಲೆಕ್ಕ ಬರ್ದು ಕಳ್ತನ ಮಾಡೋದು ಸರಿನೇ?
ನಾನ್ ಸರಿ ಅಂತ ಹೇಳ್ತಾ ಇಲ್ಲ ಗೌಡ್ರೆ. ಈಗ ನೀವೇ ಯೋಚನೆ ಮಾಡಿ, ಇವಾಗ ಅವರು ಮದ್ವೆ ಮಾಡ್ಕೋತವ್ರೆ, ಇವಾಗ ಅವ್ರದೇ ಖರ್ಚು ವೆಚ್ಚ ಅಂತ ಇರ್ತದೆ. ಈಡ್ ದಿನ ಏನೋ ಸರಿ, ಆದ್ರೆ ಮದ್ವೆ ಆದ್ಮೇಕೆ ಹೆಂಡತಿ ಮುಂದ್ಗುಟೆ ಕೈ ಚಾಚ್ಕೊಂಡ್ ನಿಂತ್ಕೊಳಕ್ ಆದತೆ ಹೇಳಿ. ಇವಾಗ ಅವ್ರಿಗುವೆ ಸ್ವಂತ ಆದಾಯ ಬರೋ ತರ ಏನಾದ್ರೂ ವ್ಯವಹಾರ ಮಾಡ್ಕೊಟ್ರೆ ಅವ್ರ ಯಾಕಿಂತ ಕೆಲ್ಸ ಮಾಡ್ತಾರೆ ಹೇಳಿ?
ಗೌಡ್ರೆ, ಯಾಕಂಗ್ ನೋಡ್ತಿದ್ದೀರಾ? ನಾನೇನಾದ್ರೂ ತೆಪ್ಪ ಮಾತಾಡಿದ್ನಾ?
ಇಲ್ಲ ಕಣಮ್ಮೆ, ಇದ್ ಏಟೊಂದು ಗಂಭೀರವಾದ ವಿಷಯ ಗೊತ್ತಾ? ಆದ್ರೆ ನಿನ್ ಏಟ್ ಸುಲಭವಾಗಿ ಹೇಳ್ಬಿಟ್ಟೆ ನೋಡು. ಆದ್ರೆ ನಾವೇ ಇಟ್ ದಿನ ಇದ್ರ ಬಗ್ಗೆ ಯೋಚನೆ ಮಾಡಿರಲ್ಲ ನೋಡು. ನಿನ್ ಮಾತ್ ದಿಟ ಕಣಮ್ಮೆ, ಅವನ್ಗೂ ಆದಾಯ ಬರ ಅಂತ ವ್ಯವಹಾರ ಇದ್ದಿದ್ರೆ ಅವನು ಈ ತರ ಕೆಲಸ ಎಲ್ಲ ಮಾಡ್ತಿರ್ಲಿಲ್ಲ ಅಲ್ವೇ?
ಅದಕ್ಕೆ ಗೌಡ್ರೆ, ನಿಮ್ಗೆ ಬೇಕಾದಷ್ಟು ವ್ಯವಹಾರಗಳವೆ, ಅದ್ರಲ್ಲಿ ಯಾವ್ದೋ ಒಂದ್ ವಯಸ್ಕೊಟ್ಟು ಎಚ್ಚರಿಕೆಯಿಂದ ನೋಡ್ಕೊಂಡು ಹೋಗು ಅಂತ ಹೇಳಿದ್ರೆ ಅವ್ರು ನೋಡ್ಕೊಂಡು ಹೋಯ್ತಾರೆ. ಅವ್ರಿಗೂ ನಾಲ್ಕ್ ಜನದ ಮುಂದ್ಗುಟೆ ಮರ್ಯಾದೆ ಇರ್ತದೆ. ಹೆಂಡತಿ ಮುಂದೆ ಬೇರೆ ಯಾರ್ ಮುಂದ್ಗುಟುವೆ ಕೈ ಕಟ್ಕೊಂಡ್ ನಿಂತ್ಕೊಳ್ಳೋ ಪರಿಸ್ಥಿತಿನೇ ಬರಕಿಲ್ಲ.
ಸತ್ಯ ಕಣಮ್ಮೆ, ಈಗ್ಲೇ ಅಪ್ಪಯ್ಯಂತ ಮಾತಾಡಿ ಅವನ್ ಕಾಲ್ ಮೇಲೆ ಅವ್ನು ನಿಂತ್ಕೊಳ್ಳಂಗೆ ಏನಾದ್ರೂ ವ್ಯವಸ್ಥೆ ಮಾಡ್ಸನ್ ಬಾ.
ವಿದ್ಯಾ, ದ್ಯಾವ್ರ ಕಿರೀಟ ಬರ ಮಾಡ್ಕೊಳಕ್ಕೆ ಆರತಿ ತಟ್ಟೆ ಎಲ್ಲಾನು ರೆಡಿ ಮಾಡ್ಕೊಂಡಿದ್ಯಾ ಅಲ್ವೇನವ?
ಎಲ್ಲ ಮಾಡ್ಕೊಂಡಿವ್ನತ್ತೆ.
ಲೇ ಮೋನಾ, ಇವಳಿಗೇನೋ ತಿಳುವಳಿಕೆ ಇಲ್ಲ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಇಲ್ವೇನೆ? ಕಿರೀಟ ಬಂದಾಗ ಅದನ್ನ ಪೂಜೆ ಮಾಡಿ ಬರ್ಮಾಡ್ಕೊಳ್ಳಕ್ಕೆ ಪುರೋಹಿತರು ಬೇಡವೆ? ಈಗ ಪುರೋಹಿತರೇ ಬಂದಿಲ್ಲ ಅಂದ್ಮ್ಯಾಕೆ ಅದನ್ನ ಹೆಂಗೆ ಬರ್ಮಾಡ್ಕೊಂಡಿರಿ?
ಏ ಅಮ್ಮಮ್ಮ, ಬರೀ ಪುರೋಹಿತರು ಬಂದ್ಬಿಟ್ರೆ ಸಾಕೆ? ಅಲ್ಲಿ ಗುಡಿಯಿಂದ ಕಿರೀಟನ ಎತ್ಕೊಂಡ್ ಬರ್ಬೇಕಾದ್ರೆ ಪೂಜೆ ಮಾಡ್ಕೊಂಡ್ ತಾನೇ ತರ್ಬೇಕು. ಏ ಅವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತತ್ತವ್ರ ಕಣಂತೆ. ಬಾ ನೀನು ಸುಮ್ಕೆ ಒಂದ್ ಕಡೆ ನೆಮ್ಮದಿಯಾಗಿ ಕೂತಿರು. ಅಲ್ಲ ಕಣಮ್ಮಮ್ಮ, ನೀನ್ ಎಲ್ಲದಕ್ಕೂ ನೀನ್ ಹಿಂಗೆ ಕೊಸರಾಡ್ತಿದ್ರೆ ಪಾಪ ಅವ್ರೆಲ್ಲರೂ ಕೆಲಸ ಮಾಡೋದ್ ಹೆಂಗೆ ಹೇಳು? ನೋಡು, ನೆಮ್ಮದಿಯಾಗಿ ಕೂತ್ಕೊಂಡು ಅವ್ರು ಏನ್ ಮಾಡ್ತಾವ್ರೆ ಒಸಿ ನೆಮ್ಮದಿಯಾಗಿ ನೋಡು. ಅದಾದ್ಮೇಲೆ ಇದ್ರೆ ಏಳು. ನೀನು ಗಾಬರಿ ಮಾಡ್ಕೊಂಡು ಬೇರೆಯವ್ರನ್ನು ಗಾಬರಿ ಮಾಡ್ಬೇಡ, ಒಸಿ ಸುಮ್ಕೆ ಇರು. ನೋಡಮ್ಮಮ್ಮ, ನೆನ್ಕೊಂಡಿದ ತಕ್ಷಣನೇ ಅವರೇ ಬರ್ತಾವ್ರೆ ಅನ್ಸುತ್ತೆ. ಪುರೋಹಿತರು ಮತ್ತೆ ಕಿರೀಟ ಬಂತು, ಹೋಗಿ ಸ್ವಾಗತ ಮಾಡ್ಕೊಳ್ಳುವ.
ಹ್ಮ್, ನಡೀರಿ ನಡೀರಿ.
ಬಾರಮ್ಮಿ.
ಚಾರು ಅಕ್ಕ ಈಗ ಬಂದ್ರೆ?
ಹ್ಞೂ ವಿದ್ಯಾ.
ಕೃಷ್ಣ, ಮುರಾರಿ, ನೀವಿಬ್ರು ಬಂದಿದ್ದು ನನ್ಗೆ ಸಾಯನ ಸಂತೋಷ ಆಯ್ತು.
ಭದ್ರಾ ಅವರೇ, ನಿಮ್ಮನೆ ಹಬ್ಬದ ಕಾರ್ಯಕ್ರಮನ ನಾವು ಮಿಸ್ ಮಾಡ್ಕೋತೀವ?
ಅಲ್ಲ ಕಣಪ್ಪ ಕೃಷ್ಣ ಮುರಾರಿ, ಶಾಸ್ತ್ರ ಸಂಪ್ರದಾಯ ತಿಳಿದವರಾಗಿ ನೀವೇ ಅದಕ್ಕೆ ಅಪಚಾರ ಮಾಡಿದ್ರೆ ಹೆಂಗೆ ಅಂತೀನಿ.
ಅಲ್ಲಾಜಿ, ಈಗ ನಮ್ಮಿಂದಾಗಿರೋ ಅಪಚಾರ ಏನು?
ಅಲ್ಲ ಕಣಪ್ಪ, ಈ ಚಾರು ಮುತ್ತೈದೆ ಭಾಗ್ಯ ಕಳ್ಕೊಂಡು ಇನ್ನೂ ಒಂದು ತಿಂಗಳು ಆಗಿಲ್ಲ. ಹಂಗಿದ್ರೂನು ನೀವು ಈ ಕಿರೀಟದ ಜೊತೆಗೆ ಇವಳನ್ನ ಕರ್ಕೊಂಡು ಬಂದಿದ್ದೀರಲ್ಲ, ಅದು ಅಪಚಾರ ಅಲ್ದೆ ಇನ್ನೇನ್ ಮತ್ತೆ?
ಅಜ್ಜಿ, ನನ್ ರಾಮಾಚಾರಿ ಇನ್ನೂ ಸತ್ತಿಲ್ಲ, ಅವನ್ ಬದುಕಿದ್ದಾನೆ. ಅವನು ನನ್ ಜೊತೆನೇ ಇದ್ದಾನೆ.
ಇದೇನು ಮಗ ಹಿಂಗೆ ಹೇಳ್ತಾ ಇದೆಯಾ?
ಹೌದು ಅಂಕಲ್, ಸಮಾಜ ದೃಷ್ಟಿಲಿ ನನ್ ರಾಮಾಚಾರಿ ಸತ್ತಿರ್ಬೋದು, ಆದ್ರೆ ನನ್ ರಾಮಾಚಾರಿ ನನ್ನ ಉಸಿರಲ್ಲಿ ಉಸಿರಾಗಿದ್ದಾನೆ. ನಾನು ಯಾವತ್ತೂ ನನ್ ರಾಮಾಚಾರಿ ಸತ್ತಿದ್ದಾನೆ ಅನ್ನೋದನ್ನ ನಂಬೇ ಇಲ್ಲ. ಈ ಕ್ಷಣ ಕೂಡ ನಾನು ರಾಮಾಚಾರಿ ಜೊತೆನೆ ಬದುಕ್ತಾ ಇದ್ದೀನಿ ಅಂದಮೇಲೆ ನಾನು ಮುತ್ತೈದೆತನ ಕಳ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ? ನಾನು ಯಾವತ್ತೂ ನನ್ನ ಮನಸ್ಸಾಕ್ಷಿನ ನಂಬಿ ನಡೆದವಳು. ಹಾಗಾಗಿ ನನ್ನಿಂದ ಇವತ್ತು ಯಾವ ಶಾಸ್ತ್ರ ಸಂಪ್ರದಾಯಕ್ಕೂ ಅಪಚಾರ ಆಗಿಲ್ಲ.
ಅದೆಂಗೆ?
ಅವ್ವ, ಈ ಶಾಸ್ತ್ರ ಸಂಪ್ರದಾಯ ಅನ್ನೋದು ಮಾಡ್ಕೊಂಡಿರೋದು ಮನುಷ್ಯರದ್ದು ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ. ನೋಡವ್ವ, ರಾಮಾಚಾರಿ ನಮ್ಮ ದೃಷ್ಟಿಲಿ ಇಲ್ಲದೆ ಇರ್ಬೋದು, ಆದರೆ ಚಾರು ದೃಷ್ಟಿಲಿ ಅವನ ಜೊತೆನೆ ಬಾಳ್ವೆ ಮಾಡ್ತಾ ಇದ್ದೇನೆ ಅನ್ನೋ ಭಾವನೆಯಲ್ಲಿ ಅವಳು ಬದುಕ್ತಾ ಇದ್ದಾಳೆ. ಅವಳ ಭಾವನೆಗೆ ನಾವು ಬೆಲೆ ಕೊಡಬೇಕಲ್ವೇ? ನೋಡವ್ವ, ಚಾರು ತುಂಬ ಗರ್ಭಿಣಿ. ಇಂಥ ಸಮಯದಲ್ಲಿ ಅವಳ ಮನಸ್ಸಿಗೆ ನೋವು ಮಾಡೋದು ಯಾವ ಶಾಸ್ತ್ರ ಸಂಪ್ರದಾಯ ಒಪ್ಕೋತದೆ ಹೇಳು? ಸರಿ ಸರಿ, ಅದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಮುಂದಿನ ಕೆಲಸ ನೋಡುವ.
ಶಿವರಾಮ, ಅದು
ಅವ್ವ ಬಿಡು ಅಂದೆ ಅಲ್ವೇ?
ಹ್ಮ್ ಸರಿ ಬಿಡು.
ಹಾಂ ಭದ್ರಾ, ವಿದ್ಯಾ, ಚಪ್ಲಿನ ಬಿಟ್ಟು ಭಕ್ತಿಯಿಂದ ಕಿರೀಟ ಎನಿಸ್ಕೊಡ್ರು.
ಸರಿ.
ಬಟ್ಟೆನ ತೆಗೆದ್ಬಿಟ್ಟು ಕಿರೀಟನಂತೆ ಎಲ್ಲರಿಗೂ ತೋರಿಸ್ಬಿಡಿ.